ನೋಡಿ, ನೂರು ದಿನದ ಓದುವ ಆಂದೋಲನ ಕಾರ್ಯಕ್ರಮದಲ್ಲಿ ನೀವು ಆರನೇ ವಾರದ ಚಟುವಟಿಕೆ ಏನಪ್ಪಾ ಅಂದ್ರೆ ಶೀರ್ಷಿಕೆ ಮರ ಅಂತ. ನಾನ್ ನಿಮಗೆ ಒಂದು ಸ್ಟೋರಿ ಹೇಳ್ತೀನಿ, ಕತೆ ಹೇಳ್ತೀನಿ, ಅರ್ಥ ಆಯ್ತಾ? ಆ ಕಥೆನ ಕೇಳಿಸ್ಕೊಂಡು ನೀವು ಆ ಕತೆಗೆ ನಿಮ್ದೇ ಆದಂತ ಒಂದು ಕಥೆಯ ಹೆಸರು ಕೊಡ್ಬೇಕು. ನೀವು ನಿಮ್ಗೆ ಇಷ್ಟವಾದಂತ ಕತೆ ಹೆಸರು ಕೊಡ್ಬೇಕು. ಆ ಕತೆ ಬೇಕಾಗಿ ಕೊಡೋಂಗಿಲ್ಲ, ಆ ಕತೆ ಓದಾದ್ಮೇಲೆ ಅಥವಾ ಕತೆ ಹೇಳಿದ್ಮೇಲೆ ನೀವು ಅರ್ಥ ಮಾಡ್ಕೊಂಡು ಅದಕ್ಕೊಂದು ಹೆಸರು ಕೊಡ್ಬೇಕು, ಅರ್ಥ ಆಯ್ತಾ? ಏನಪ್ಪಾ ಅಂತಂದ್ರೆ ಒಬ್ಬ ರೈತ ಇರ್ತಾನೆ, ಅರ್ಥ ಆಯ್ತಾ? ಆ ರೈತ ಏನ್ ಮಾಡ್ತಾನಪ್ಪ ಅಂದ್ರೆ ಒಂದು ಕೋಳಿನ ಸಾಕಿರ್ತಾನೆ, ಅರ್ಥ ಆಯ್ತಾ? ಒಬ್ಬ ರೈತ ಇದ್ದ, ಅವನು ಒಂದು ಕೋಳಿನ ಸಾಕಿದ. ಆ ಕೋಳಿ ಏನಾಯ್ತು, ಬೆಳೆದು ದೊಡ್ಡದಾಯ್ತು. ಬೆಳೆದು ದೊಡ್ಡದಾದ್ಮೇಲೆ ಅದೇನ್ ಮಾಡ್ತು, ಮೊಟ್ಟೆ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತು. ಅದೆಂತ ಮೊಟ್ಟೆನಪ್ಪ ಅಂದ್ರೆ ಪ್ರತಿದಿನ ಆ ಕೋಳಿ ಚಿನ್ನದ ಮೊಟ್ಟೆ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು, ಅರ್ಥ ಆಯ್ತಾ? ಅದನ್ನ ಕಂಡಂತ ರೈತರು ಬಹಳ ಖುಷಿ ಆಗ್ಬಿಡುತ್ತೆ, ಅಪ್ಪ ಚಿನ್ನದ ಮೊಟ್ಟೆ ಇಡ್ತೈತೆ ಕೋಳಿ ಅಂತ ಹೇಳ್ಬಿಟ್ಟು ಅದೇನ್ ಮಾಡ್ದ, ಅದನ್ನ ಒಂದೊಂದೇ ಮಾರಿ ಅವನು ಶ್ರೀಮಂತ ಆದ, ಅರ್ಥ ಆಯ್ತಾ? ಅವನಿಗೆ ಒಂದಿನ ಅನಿಸ್ತು, ದಿನಾ ಒಂದೊಂದೇ ಮೊಟ್ಟೆ ಇಡುತ್ತೆ, ದಿನಾ ಯಾರಪ್ಪ ಒಂದೊಂದೇ ಮೊಟ್ಟೆ ತೆಗಿತಾರೆ ಅಂತ ಬೇಜಾರಾಗ್ಬಿಡುತ್ತೆ. ಅವಾಗ ಏನ್ ಮಾಡ್ತಾನೆ, ಓಹೋ ಒಂದು ಐಡಿಯಾ ಮಾಡ್ತಾನ ಅವ್ನು. ಏನಪ್ಪಾ ಅಂತಂದ್ರೆ ಕೋಳಿನ ಕುಯ್ದ್ಬಿಟ್ರೆ ಕೋಳಿ ಹೊಟ್ಟೆಲಿ ಜಾಸ್ತಿ ಚಿನ್ನದ ಮೊಟ್ಟೆ ಸಿಗುತ್ತೆ, ಅದನ್ನೆಲ್ಲ ಮಾರ್ಬಿಟ್ಟು ನಾನಿನ್ನೂ ದೊಡ್ಡ ಶ್ರೀಮಂತ ಆಗ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾನೆ. ಅವಾಗ ಏನ್ ಮಾಡ್ತಾನೆ, ಆ ಕೋಳಿನ ತಗೊಂಡು ಹೊಟ್ಟೆನ ಕುಯ್ದು ಬಿಡ್ತಾನೆ. ಕುಯ್ದಾಗ ಏನಾಗುತ್ತೆ, ಅದ್ರಲ್ಲಿ ಯಾವುದೇ ರೀತಿಯಾದಂತಹ ಒಂದೇ ಒಂದು ಚಿನ್ನದ ಮೊಟ್ಟೆ ಬಿಟ್ರೆ ಇನ್ ಯಾವುದೇ ರೀತಿಯಾದಂತಹ ಚಿನ್ನದ ಮೊಟ್ಟೆ ಇರಲ್ಲ, ಅರ್ಥ ಆಯ್ತಾ? ಖಾಲಿ ಹೊಟ್ಟೆ, ಒಂದೇ ಚಿನ್ನದ ಮೊಟ್ಟೆ ಆದ್ರೆ ಉಳಿದಿದೆಲ್ಲ ಖಾಲಿ. ಅವಾಗ ಏನ್ ಮಾಡ್ತಾನೆ ರೈತ, ಅಯ್ಯೋ ಎಂತ ಕೆಲಸ ಮಾಡಿದ್ನಪ್ಪ, ದಿನಾ ಚಿನ್ನದ ಮೊಟ್ಟೆ ಇಡುವಂತ ಕೋಳಿ ಕೊಯ್ದ್ಬಿಟ್ನಲ್ಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡ್ಬಿಡ್ತಾನೆ, ಅರ್ಥ ಆಯ್ತಾ? ಈ ರೀತಿ ಚಿನ್ನದ ಮೊಟ್ಟೆ ಇಡುವಂತ ಕೋಳಿನ ರೈತ ಏನ್ ಮಾಡ್ತಾನೆ, ಕಳ್ಕೊಂಡ. ಅರ್ಥ ಆಗ್ತಿದೆ ನಾನು ಹೇಳೋದು? ಹ್ಮ್ ಸರಿ. ಇದ್ರಿಂದ ನಿಮ್ಗೆ ಏನ್ ಗೊತ್ತಾಯ್ತು ಹಂಗಾರೆ? ಈ ಕತೆ ಕೇಳಿಸ್ಕೊಂಡ್ರಿಲ್ವಾ ನೀವು? ಈ ಕತೆಗೆ ನನ್ನ ಹತ್ರ ಒಂದು ಪಿಕ್ಚರ್ ಇದೆ, ಇದು ಶೀರ್ಷಿಕೆ ಮರ ಅಂತ ಅಲ್ವಾ? ನೋಡಿ, ಇಲ್ಲಿ ಮರ ಕಾಣಿಸ್ತಿದ್ಯಾ? ಹಾ, ಇಲ್ಲಿ ಜಾಗ ಬಿಟ್ಟಿದ್ದೀನಿ ನೋಡಿ, ಇಲ್ಲಿ ಒಂದೊಂದು ಹೆಸರು ಕೊಡ್ಬೇಕು ನೀವು, ಅರ್ಥ ಆಯ್ತಾ? ಏನು ಏನ್ ಕತೆಗೆ ಏನಂತ ಹೆಸರು ಕೊಡ್ತೀರಾ?
ಚಿನ್ನದ ಮೊಟ್ಟೆ ಇಡುವ ಕೋಳಿ.
ವೆರಿ ಗುಡ್. ಬರೀ ಇಲ್ಲಿ ಈಗ ಚಿನ್ನದ ಮೊಟ್ಟೆ ಇಡುವ ಕೋಳಿ ಒಂದನೇದು. ಎರಡನೇದು
ಪೆದ್ದ ರೈತ.
ವಾ, ಪೆದ್ದ ರೈತ. ಪೆದ್ದ ರೈತ ತಾನೇ ಅವನು? ಹೆಂಗ್ ಹೆಂಗ್ ಪೆದ್ದ ಆದ?
ಮಿಸ್ ಮಿಸ್ ಕುಯ್ದುಬಿಟ್ಟ.
ಹಾ, ಕೋಳಿ ಹೊಟ್ಟೆನ ಕುಯ್ದ್ಬಿಟ್ಟು ಏನ್ ಮಾಡ್ದ, ದಿನಾ ಚಿನ್ನದ ಮೊಟ್ಟೆ ಇಡುವ ಕೋಳಿನ ಕಳ್ಕೊಂಡ, ಹಂಗಾಗಿ ಪೆದ್ದ ರೈತ. ಆಮೇಲೆ ಇನ್ನೇನ್ ಹೆಸರು ಕೊಡ್ಬೋದು?
ಅದೃಷ್ಟದ ಕೋಳಿ.
ಹಾ, ಅದೃಷ್ಟದ ಕೋಳಿನ ಕಳ್ಕೊಂಡ ಅಲ್ವಾ, ಅದೃಷ್ಟದ ಕೋಳಿ. ಆಮೇಲೆ
ರೈತನ ದುರಾಸೆ.
ಹಾ, ರೈತನ ದುರಾಸೆ ಅಂತ ಕೊಡ್ಬೋದು. ಆಮೇಲೆ
ರೈತನ ಅದೃಷ್ಟ.
ಅದೃಷ್ಟ. ಈ ಕತೆ ಹೇಳಿದ್ವಲ್ಲ, ಇದೆಲ್ಲ ಕತೆನ ಬರಿತೀನಿ ನಾನೀಗ, ಅರ್ಥ ಆಯ್ತಾ? ಪೆದ್ದ,
ರೈತ.
ಹಾ ಓಕೆ,
ಅದೃಷ್ಟದ ಕೋಳಿ.
ಪೆದ್ದ ರೈತ. ಆಮೇಲೆ
ಅದೃಷ್ಟದ
ಅದೃಷ್ಟದ
ಕೋಳಿ.
ಅದೃಷ್ಟದ ಕೋಳಿ. ಆಮೇಲೆ
ರೈತನ ದುರಾಸೆ.
ರೈತನ ದುರಾಸೆ. ಆಮೇಲೆ
ರೈತನ ಅದೃಷ್ಟ.
ರೈತನ ಅದೃಷ್ಟದ ಏನ್ ಬರಿಬೋದು ಮುಂದೆ?
ಅದೃಷ್ಟ. ಕೋಳಿ.
ಆ ಅದೃಷ್ಟದ ಕೋಳಿ ಅಂತ ಬರ್ಬೇಕು, ಅರ್ಥ ಅಲ್ವಾ? ಹ್ಮ್, ಆಮೇಲೆ
ಚಿನ್ನದ ಮೊಟ್ಟೆ ಇಡುವ ಕೋಳಿ.
ವೆರಿ ಗುಡ್. ಚಿನ್ನದ ಮೊಟ್ಟೆ ಇಡುವ ಕೋಳಿ, ಚಿನ್ನದ.
ಕೋಳಿ.
ಆಮೇಲೆ ಮೊಟ್ಟೆ.
ಇಡುವ ಕೋಳಿ.
ಆಮೇಲೆ ಮುಗೀತಾ? ಹಾ, ನೋಡಿ, ಈ ಬರ್ದಿದಲ್ಲ, ಇದು ಶೀರ್ಷಿಕೆ ಮರ, ಗೊತ್ತಾಯ್ತಾ? ಹ್ಮ್.